Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬನ್ನಿ, ಈಗ ನೋಡಿರಿ, ಬೆಳಗಿನ ನಾಷ್ಟಕ್ಕೆ ಖಾರ ಪೊಂಗಲ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಖಾರ ಪೊಂಗಲ್ ಅಂತೂ, ಅಷ್ಟು ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ಫಸ್ಟಿಗೆ ಒಂದು ಸ್ವಲ್ಪ ಈ ರೀತಿ ಒಂದು ಅಳುಕಂತೀವಿ ನಾವು, ಅಳುಕಾಗಿ ಮಾಡ್ಕೊಂಡ್ರೆ ಆಮೇಲೆ ಆರಿದ ಮೇಲೆ ಗಟ್ಟಿ ಆಕೈತಿ, ಅವಾಗ ಸರಿಯಾದ ಒಂದು ಹದವಾಗಿ ಬರ್ತೈತಿ ಫ್ರೆಂಡ್ಸ್. ಹಂಗಾಗಿ ಬಿಸಿ ಇದ್ದಾಗ ಒಂದಿಷ್ಟು ಈ ರೀತಿ ನೀರಾಗಿ ಕಾಣಿಸುತ್ತೆ, ಬಟ್ ಆಮೇಲೆ ಆರಿದ ಮೇಲೆ ಪರ್ಫೆಕ್ಟಾಗಿ ಬರ್ತೈತಿ ಹದ. ಈಗ ನೋಡಿರಿ, ನವ್ಯಾಗ ಮುಖ ತೊಳಿಸಿಲ್ಲ, ಇನ್ನು ಸ್ನಾನ ಮಾಡಿಸಿ ಕುಂದ್ರಿಸಿದ್ದೆ. ಕುಂದ್ರಿಸ್ಬಿಟ್ಟು ಆಕಿಗೆ ತಿನ್ನಿಸ್ಬೇಕಂತ ಹೇಳಿ ಹಾಕ್ಕೊಂಬಂದೀನಿ. ಫಸ್ಟ್ ಆಕಿಗೆ ತಿನ್ನಿಸಿ ಆಮೇಲೆ ನಾನು ತಿಂತೀನಿ. ಇಷ್ಟೇ ಜೀವನ, ದಿನಾಲು ಅದೇ. ಏನು ಮಾಡೋದು ನೋಡಿರಿ, ಎಲ್ಲರದು ಒಂದೊಂದು ಥರ ಜೀವನ ಇದ್ರೆ ನಮ್ಮದು ಒಂಥರ ಜೀವನ ಇರುತ್ತೆ. ಆಕಿಗೆ ಊಟ ಮಾಡಿಸೋದು, ತಿನ್ನಿಸೋದು, ಜಳಕ ಮಾಡಿಸೋದು, ಊಟ ಮಾಡಿಸೋದು, ಓಡಾಡ್ಸೋದು ಇಷ್ಟೇ ಇರುತ್ತೆ ಜೀವನ, ಅದರಲ್ಲೇ ಹೋಗೋದು.
ಫ್ರೆಂಡ್ಸ್ ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಯಾಕೋ ಅಳಕತ್ಬಿಟ್ಟಾಳ, ಹೊಟ್ಟೆ ನೋಯ್ತೈತೋ ಏನೋ ಗೊತ್ತಿಲ್ಲ, ಅಳಾಕತ್ತಿದ್ಲು. ಇಷ್ಟೊತ್ತನ ಆಕಿ ಕರ್ಕೊಂಡು ಕೂತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು, ಸುಮ್ಮನೆ ಆಗಲೇ ಇಲ್ಲ. ಅದಕ್ಕೆ ಮೊಬೈಲ್ನಾಗ ಸಾಂಗ್ ಹಾಕಿ ಅಲ್ಲೇ ಕುಂದಿರ್ಸಿ, ಅವ್ರ ತಂಗಿ ಇದ್ಲು ಪಕ್ಕಕ್ಕೆ, ಕುಂದಿರ್ಸಿ ಕದ ಹಾಕಿ ಬಂದು <laughs> ಮ್ಯಾಟ್ ಇದ್ದು ಒಂದು 6-7 ಅಷ್ಟು ಮ್ಯಾಟ್ ಮೊನ್ನೆ ಅಮಾವಾಸ್ಯೆ ದಿವ್ಸ ತೆಗೆದು ಹಂಗೆ ಇಟ್ಟಿದ್ದೆ, ಒಗಿಬೇಕು ಒಗಿಬೇಕು ಅಂತ ಹೇಳಿಬಿಟ್ಟು ಕೈಲೇ ವಾಶ್ ಮಾಡಿಬಿಡ್ತೀನಿ ಅವನ್ನ. ಕೈಲೇ ವಾಶ್ ಮಾಡಿ ಹಾಕಿದೆ. ನಾವೇನು ಒಂದು 3 ಪ್ಯಾಂಟ್ ಇದ್ವು ಕೈಲಿ ವಾಶ್ ಮಾಡವು, ಅವನು ತೊಳೆದು ಹಾಕಿದೆ. ತೊಳೆದು ಹಾಕಿ ಒಂದು ಸ್ವಲ್ಪ ಚಹಾ ಉಳಿದಿತ್ತು, ಚಹಾ ಕುಡಿದೆ. ಕುಡಿದ್ಬಿಟ್ಟು ಈಗ ಪಾತ್ರೆ ತೊಳಿಬೇಕು. ಇಷ್ಟು ತೊಳೆದು ಮ್ಯಾಗ ಇಟ್ಟೀನಿ, ಸಿಂಕ್ ಎಲ್ಲ ಖಾಲಿ ಮಾಡ್ಕೊಂಡೀನಿ, ಪಾತ್ರೆ ತೊಳಿತೀನಿ. ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಏನಾರು ಮಾಡಬೇಕು. ಇನ್ನು ಇಷ್ಟು ಸಾಂಬಾರು ಐತಿ, ಸೊಪ್ಪು ಸಾರು. ನಮ್ಮ ನಮಿತಾ ಊಟ ಮಾಡಲ್ಲ ಸರಿಯಾಗಿ, ಹಾಗಾಗಿ ಉಳಿದು ಬಿಡ್ತೈತಿ. ಕರೆಕ್ಟ್ ಮಾಡಿರ್ತೀನಿ ನಾನು, ಉಳಿತೈತಿ. ನಿನ್ನ ರಾತ್ರಿ ಊಟನ ಮಾಡಲಿಲ್ಲ ಆಕಿ, ಹಾಗಾಗಿ ಇದು ಪೊಂಗಲ್ ಬೆಳಿಗ್ಗೆ ಮಾಡಿದ್ನಲ್ಲ, ಇನ್ನೂ ಇಷ್ಟಕೊಂಡ ಪೊಂಗಲ್ ಐತಿ. ಬಾಕ್ಸ್ನ ತೆಗೆದಿಟ್ಟು ಎಲ್ಲ ತಿಕ್ಕಾಕ ತೊಗೊಂಡೀನಿ. ಈಗ ಪಾತ್ರೆ ಏನೂ ಇಲ್ಲ ಇಲ್ಲಿ, ತಿಕ್ಕವು ಎಲ್ಲ ತೊಗೊಂಬಿಟ್ಟಿನಿ. ಆಮೇಲೆ ಅಲಸಂದಿ ಕಾಳು ಇನ್ನೂ ಒಂದು ಪಾವು ಕೆಜಿ ಅಷ್ಟು ಉಳಿದಿದ್ವು, ಅವನು ನೆನೆ ಹಾಕೀನಿ. ನೆನೆ ಹಾಕಿ ಇವತ್ತು ರಾತ್ರಿಗಾರ, ಇಲ್ಲಾಂದ್ರೆ ನಾಳೆ ಶನಿವಾರ ಐತಲ್ಲ, ನಾಳೆಗಾರ ಮಾಡ್ಬೇಕಂತ ನೆನೆ ಹಾಕೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟಿನಿ, ತಿಕ್ಬೇಕು ಈಗ. ಭಾಳ ಅಳಾಕತ್ತಿದ್ಲು, ಅದಕ್ಕೆ ಸಾಂಗ್ ಹಚ್ಚಿಟ್ಬಿಟ್ಟೆ.
ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಎಲ್ಲ ನೆಲ ಒರೆಸ್ಕೊಂಡೆ, ಮನೆಯೆಲ್ಲ ನೀಟಾಗ ಒರೆಸ್ಕೊಂಡೆ. ಫ್ಯಾನ್ ಹಾಕಿದ್ದೆ ನೆಲ ಒಣಗಲಿ ಅಂತ ಹೇಳ್ಬಿಟ್ಟು ಫ್ಯಾನ್ ಆಫ್ ಮಾಡಕ್ಕೆ ಬಂದೀನಿ ರೂಮಿಗೆ. ಇವತ್ತೆಲ್ಲ ಕೆಲಸ ನಾನೇ ಮಾಡ್ಕೊಂಬಿಟ್ಟೆ ಬೇಗ ಬೇಗ. ನೋಡಿರಿ, ನೆಲ ಎಲ್ಲ ಒರೆಸಿದೆ, ಅಡುಗೆ ಮನೆಯೆಲ್ಲ ನೀಟಾಗಿ ಆಗೈತಿ. ಇವಾಗ ಸಾಯಂಕಾಲ ಆಗೈತಿ, ಕತ್ಲಾಗೈತಿ ಮನೆ. ಲೈಟ್ ಹಾಕಕ್ಕೆ ಇನ್ನೂ ಹೊರಗೆ ಕತ್ಲಾಗಿಲ್ಲ, ಸ್ವಲ್ಪ ಬೆಳಕೈತಿ ಇನ್ನೂ. ಹಾಗಾಗಿ ಲೈಟ್ ಹಾಕಿಲ್ಲ, ಇನ್ನೊಂದು ಅರ್ಧ ತಾಸು ಬಿಟ್ಟು ಹಾಕ್ತೀನಿ ಲೈಟ್. ಇಲ್ಲೆಲ್ಲ ಬೆವ್ರು ಬಂದೈತಿ. ಅಷ್ಟು ಕಸ ಗುಡಿಸಿ ನೆಲ ಒರೆಸಿದೆ. ನವ್ಯ ಒಂದು ಸ್ವಲ್ಪ ಹೊತ್ತು ಮಣಗಿಸಿದ್ದೆ. ಆಕಿ ನಾನು ಬಟ್ಟೆ ಮಡಿಚಿ ಒಂದು ಪುಟ್ಟಿ ಬಟ್ಟೆ ಮಡಿಚಿಡೋದ್ರೊಳಗನ ಎದ್ದ ಬಿಟ್ಲು. ಒಂದು ಅರ್ಧ ತಾಸು ಅಷ್ಟೇ ಮಕ್ಕೊಂಡ್ಲು. ಪಾತ್ರೆ ಎಲ್ಲ ತೊಳೆದು ನೋಡಿರಿ, ತೊಳೆದ ಮೇಲೆ ಮಣಗಿಸ್ಬಿಟ್ಟಿದ್ದೆ, ಊಟ ಮಾಡಿಸಿ. ಹಾಗಾಗಿ ಎದ್ಲು. ನಾನು ಎದ್ದ ತಕ್ಷಣ ಕಸ ಗುಡಿಸಿ ನೆಲ ಒರೆಸಿದೆ. ಈಗ ಸ್ನಾನ ಮಾಡ್ಕೊಂಬರ್ಬೇಕು. ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ಪೂಜೆ ಮಾಡಬೇಕು. ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ ಇವತ್ತು, ಅದಕ್ಕೆ ಸಾಯಂಕಾಲನ ಇಟ್ಕೊಂಡೆ. ಬೆಳಿಗ್ಗೆ ಇದು ಏನಪ್ಪ ಅಂದ್ರೆ ಲೇಟಾಯಿತು, ಹಾಗಾಗಿ ಕೆಲಸನೂ ಜಾಸ್ತಿ ಇದ್ವು. ಮತ್ತು ಈಕಿನೂ ನಮ್ಮ ಮನೆಯವ್ರು ಬೇಗ ಹೋಗಿಬಿಟ್ರು, ಹಾಗಾಗಿ ಈಕಿನೂ ಲಗುನ ಎದ್ಬಿಟ್ಲು. ಈಕಿ ಎದ್ಲಂದ್ರೆ ಈಕಿ ಕೆಲಸನ ಸ್ಟಾರ್ಟ್ ಆಗ್ಬಿಡ್ತಾವೆ ನೋಡಿರಿ. ಹಾಗಾಗಿ ಇವತ್ತು ಪೂಜೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಈಕಿಗೆ ತಿನ್ನಿಸ್ಬೇಕಾಗಿತ್ತು. ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡ್ಬೇಕಂದ್ರೆ ಒಂದು 9:30 ಮೇಲೆ 10 ಗಂಟೆ ಮೇಲೆ ರಾಹುಕಾಲ ಸ್ಟಾರ್ಟ್ ಆಗುತ್ತಾ ಅಂತಂದು ಹೇಳಿದರು. ಅದಕ್ಕೆ ಬೇಡ ಅಂಥೇಳಿ ಸಾಯಂಕಾಲ ಮಾಡಿದ್ರಾತು ಅಂದ್ಕೊಂಡೆ. ಮಧ್ಯಾಹ್ನ ಮಾಡ್ಬೇಕು ಅಂದ್ಕೊಂಡೆ, ನಾಷ್ಟ ಗೀಷ್ಟ ಮಾಡಿ. ಬೇಡ, ಸುಮ್ಮನೆ ಮಧ್ಯಾಹ್ನ ಹೊತ್ತು ಏನು ಮಾಡೋದು ಪೂಜೆ, ಸಾಯಂಕಾಲನ ಮಾಡಿದ್ರಾಯ್ತು ಅಂಥೇಳಿ ಇವಾಗ ಇಟ್ಕೊಂಡಿದ್ದೀನಿ ಪೂಜೆ ಕಾರ್ಯಕ್ರಮನ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ದೀಪ ಹಚ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮಗೇನಾದರೂ ಸ್ಯಾರಿ ಅವೆಲ್ಲ ಬೇಕಂದ್ರೆ ಕಮೆಂಟ್ ಮಾಡಿರಿ. ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಮೆಸೇಜ್ ಮಾಡಿರಿ ನಿಮ್ಗೆ ಯಾವ ಸೀರೆ ಬೇಕು ಅದನ್ನು. ಇವಾಗ ಹೊಸದಾಗಿ ಕಲೆಕ್ಷನ್ ಕಳಿಸಿದಾರೆ ಫೋಟೋಸ್, ತುಂಬ ಚೆನ್ನಾಗದಾವೆ. ಕ್ವಾಲಿಟಿ ವಿಸ್ಕೋಸ್ ಸಿಲ್ಕಲ್ಲಿ ಬಂದಿದ್ದಾವು ಕಲೆಕ್ಷನ್, ನ್ಯೂ ಕಲೆಕ್ಷನ್ ಬಂದವಂತ. ಫೋಟೋನ ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡೀನಿ, ಆದ್ರೆ ಈ ವಿಡಿಯೋದೊಳಗೂ ಕೂಡ ಶೇರ್ ಮಾಡ್ಕೊತೀನಿ. ತುಂಬ ಕಾಸ್ಟ್ಲಿ ಅದಾವು, ಬಟ್ ಕ್ವಾಲಿಟಿನ ಹಂಗೆ ಅದಾವು. ತುಂಬ ಕಾಸ್ಟ್ಲಿ ಅಂತಲೇ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕ್ವಾಲಿಟಿ ಹಂಗೈತೆ ಅದು. ವಿಸ್ಕೋಸ್ ಸಿಲ್ಕ್ ಅಂದರೆ ಭಾಳ ಸಾಫ್ಟ್ ಇರ್ತವೆ ಮತ್ತು ಒಂದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಅದ್ರದ್ದು ರೇಟ್. ಯಾರಿಗಾದ್ರೂ ಬೇಕು ಅಂದ್ರೆ ಕಮೆಂಟ್ ಮಾಡಿರಿ, ಮೆಸೇಜ್ ಮಾಡಿರಿ ನಂಬರ್ಗೆ, ನಿಮ್ಗೆ ಸೀರೆನ ನಾನು ಕಳಿಸ್ತೀನಿ.
ಫ್ರೆಂಡ್ಸ್ ನೋಡಿರಿ, ಇವಾಗ ಕೆಲವೊಂದಿಷ್ಟು ಕಲೆಕ್ಷನ್, ಹೊಸ ನ್ಯೂ ಕಲೆಕ್ಷನ್ ಸ್ಯಾರಿಗಳನ್ನು ಕಳಿಸಿದಾರ ವಿಡಿಯೋ ಮಾಡಿ. ನೋಡಿರಿ, ಈ ರೀತಿಯಾಗಿದೆ ಫ್ರೆಂಡ್ಸ್. ಬಾಟಲ್ ಗ್ರೀನ್, ಆಮೇಲೆ ಪಿಂಕ್ ಇರಬೇಕು ಫ್ರೆಂಡ್ಸ್ ಇದು. ಆಮೇಲೆ ನೋಡಿರಿ, ಇದು ಪರ್ಪಲ್ಲು ಮತ್ತು ವೈನ್ ಕಲರ್ ಅನಿಸುತ್ತೆ, ಮತ್ತು ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ಐತಿ. ತುಂಬ ಚೆನ್ನಾಗದಾವೆ ಫ್ರೆಂಡ್ಸು ಸೀರೆಗಳು. ಕಲರು ಕೂಡ ಅಷ್ಟೇ ಅದಾವು. ಒಂದು 3 ಕಲರ್ ಇದಾವೆ ಇದರಲ್ಲಿ. ನಿಮಗೆ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಮೆಸೇಜ್ ಮಾಡಿರಿ. ಇದ್ರದ್ದು ರೇಟು 1200 ಅನಿಸುತ್ತೆ ಫ್ರೆಂಡ್ಸ್. ನೋಡೋಣ, ನೋಡಿಬಿಟ್ಟು ಹೇಳ್ತೀನಿ ನಾನು. ನಂಬರ್ ಮೆಸೇಜ್ ಮಾಡಿರಿ, ಅದ್ರದ್ದು ರೇಟ್ ಹೇಳ್ತೀನಿ ನಿಮ್ಗೆ. ನೋಡಿರಿ, ಈ ರೀತಿ ಐತಿ ಫ್ರೆಂಡ್ಸು. ಚೆಕ್ಸಲ್ಲಿ ಬ್ಲೌಸ್ ಬಂದೈತಿ, ಮತ್ತು ಸೆರಗು ಪಾರ್ಟು ತೋರಿಸಿದ್ವಲ್ಲ ಅದೇ ರೀತಿ ಸೆರಗಿರೋದು. ನೋಡಿರಿ, ಈ ಥರ ಐತಿ ಫ್ರೆಂಡ್ಸು ಫುಲ್ ಸೀರೆ. ಈ ರೀತಿ ವಿಡಿಯೋ ಮಾಡಿ ಕಳಿಸಿದಾರ. ನಿಮಗೇನಾದರೂ ಈ ಒಂದು 3 ಕಲರ್ ಸೀರೆಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ, ನಾನು ನಿಮಗೆ ಈ ಸೀರೆನ ತಲುಪಿಸ್ತೀನಿ ನಿಮ್ಮ ಮನೆಗೆ. ನೋಡಿ ಫ್ರೆಂಡ್ಸು, ತುಂಬ ಚೆನ್ನಾಗದವು, ಕ್ವಾಲಿಟಿನೂ ಚೆನ್ನಾಗದವು ಅಂತಂದು ಹೇಳಿದಾರ ಸೀರೆ ತೊಗೊಂಡವರು. ಮೈಸೂರು ಡಿಸ್ಟಿಕ್ಕಲ್ಲಿ ಒಬ್ರಿಗೆ ಹೋಗಿರೋವಂಥ ಸೀರೆ ಚೆನ್ನಾಗಿದೆ ಅಂತಂದು ನನಗೆ ವಾಟ್ಸಪ್ಪಲ್ಲಿ ಹೇಳಿದರು. ಬಟ್ ನಾನು ಸೀರೆದು ರಿವ್ಯೂ ಕೊಡಿರಿ ಅಂತ ಹೇಳಿದ್ದೆ, ಬಟ್ ಅವ್ರಿಗೆ ನೆನಪಾಗಿತ್ತೋ ಇಲ್ಲ ಗೊತ್ತಿಲ್ಲ. ಇದು ನೋಡಿರಿ ಫ್ರೆಂಡ್ಸು, ವಿಸ್ಕೋಸ್ ಸೀರೆ, ತುಂಬ ಸಾಫ್ಟ್ ಆಗಿರುವಂಥ ಸೀರೆಗಳಿವು. ಇವು ಚೆನ್ನಾಗದವು ಫ್ರೆಂಡ್ಸು. ಬೇಕಂದರೆ ಇವನು ಕೂಡ ನೀವು ಬುಕ್ ಮಾಡಿಕೊಂಡು ಬೈ ಮಾಡ್ಕೊರ್ರಿ. ತುಂಬ ಸಿಂಪಲ್ಲಾಗಿ ಸಾಫ್ಟಾಗಿ ಚೆನ್ನಾಗಿದಾವೆ ಸೀರೆ. ಈ ಥರ ಮಧ್ಯದಲ್ಲಿ ಬುಟ್ಟಾಸ್ ಬಂದಿದೆ ಫ್ರೆಂಡ್ಸ್. ಇದರಲ್ಲೂ ಒಂದು 3 ಕಲರ್ ಇದಾವೆ. ಬೇಕಂದರೆ ಆರ್ಡ್ರ್ ಮಾಡ್ಕೊಳ್ರಿ. ಫೋಟೋನ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ಈಗ ನಾನು ಸ್ನಾನ ಮಾಡ್ಕೊಂಡ್ಬಂದೆ. ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಸೀರೆ ಉಟ್ಕೊಂಡು ಬಂದಿದ್ದೀನಿ. ಸೀರೆ ಉಟ್ಕೋಬೇಕು ಅಂತ ಮನಸ್ಸಿಗೆ ಬಂದರೆ ಸೀರೆನೇ ಉಟ್ಕೊಂಡು ಪೂಜೆ ಮಾಡ್ತೀನಿ. ಇಲ್ಲ ಅಂದರೆ ಟೈಮ್ ಇಲ್ಲ, ಟೈಮ್ ಆಗೈತಿ ಅಂದಾಗ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ದೇವ್ರಿಗೆ ಏರಿಸಿರುವಂಥ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ನಿನ್ನೆ ಏರಿಸಿದ್ದೆ, ಹಾಗಾಗಿ ಅವನ್ನೆಲ್ಲ ತೆಗೆದು ಈಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ನಿಮಗೆ ಒಂದು ಸರ್ಪ್ರೈಸ್ ಕಾದೈತಿ ಫ್ರೆಂಡ್ಸ್. ಅದೇನಪ್ಪ ಅಂತ ನಾನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನಾನು ಒಂದು ಏನೋ ಒಂದು ದೇವ್ರ ಮೇಲೆ ಭಾರ ಹಾಕಿ ಒಂದು ಹೆಜ್ಜೆನ ಮುಂದೆ ಇಟ್ಟಿದ್ದೀನಿ. ಅದಕ್ಕೆ ನಿಮ್ಗೆ ಆ ಹೆಜ್ಜೆಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಮುಖ್ಯ ಫ್ರೆಂಡ್ಸ್. ಹಾಗಾಗಿ ನಾಳಿನ ವೀಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಈಗ ಒಂದು ದಿನದ ವ್ಲಾಗು ಹಿಂದೆ ಮುಂದೆ ಆಗಿಬಿಡ್ತೈತಿ. ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಆ ತಾಯಿ ಚಾಮುಂಡೇಶ್ವರಿ ಹಬ್ಬದಾಗನ ಒಂದು ಹೆಜ್ಜೆನ ಮುಂದಿಟ್ಟಿದ್ದೀನಿ, ನೋಡೋಣ ಏನೇನು ಆಕೈತಿ ಅಂತ ಹೇಳ್ಬಿಟ್ಟು. ಬರೀ ಈಗ ನಾನು ಹೂವನ್ನು ಏರಿಸಿದೆ. ಸ್ವಲ್ಪ ಇದ್ದು ಹೂವು, ಹಾಗಾಗಿ ಒಂದು ಕೆಂಪು ಹೂವು, ಒಂದು ಎಲ್ಲೋ ಹೂವು, ಅಂದರೆ ಶಾವಂತಿಗೆ ಹೂವು ಏರಿಸ್ಬಿಟ್ಟು ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿ ಹೊರಗಡೆನೂ ಕೂಡ ಬೆಳಿಗ್ಗೆ ಇದನ್ನು ಹೊಸ್ಲಿ ತೊಳೆದು ಪೂಜೆ ಮಾಡಿ ರಂಗೋಲಿ ಅದನ್ನೆಲ್ಲ ಹಾಕಿರ್ತೀನಿ. ಸಾಯಂಕಾಲ ದೀಪ ಹಚ್ಚಿ ಊದಿನ ಕಡ್ಡಿ ಕರ್ಪೂರ ಎಲ್ಲ ಬೆಳಗಿ ಪೂಜೆ ಮುಗಿಸ್ಕೊತೀನಿ. ಮತ್ತು ಅವತ್ತಿನ ದಿವಸ ಸ್ತೋತ್ರಗಳನ್ನು ಮತ್ತು ಅಷ್ಟೋತ್ತರಗಳನ್ನು ಕೂಡ ಹೇಳ್ಕೊತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು, ಊದಿನ ಕಡ್ಡಿ ಬೆಳಗಿದ ತಕ್ಷಣ ಈಗ ಧೂಪ ಬೆಳಗ್ತಾ ಇದ್ದೀನಿ. ಕಪ್ಪು ಬರ್ತಾವೆ ನೋಡಿರಿ ಧೂಪದ್ದು, ಅದನ್ನು ಬೆಳಗಿದಾದ್ಮೇಲೆ ಕರ್ಪೂರದ ಆರತಿ ಬೆಳಗ್ತೀನಿ ಫ್ರೆಂಡ್ಸ್. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಲ್ಲರಿಗೂ ಅಂತ ನಾನು ದೇವಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊತೀನಿ. ಎಲ್ರಿಗೂ ಒಳ್ಳೇದಾದ್ರೆ ಎಲ್ಲ ಚೆಂದ ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸು, ಒಳಗಡೆ ಬೆಳಗ್ಬಿಟ್ಟು ಹೊರಗಡೆ ಬಾಗಿಲಿಗೆ ಕೂಡ ಬೆಳಗ್ತಾ ಇದ್ದೀನಿ. ಆಮೇಲೆ ಕ್ಯಾಲೆಂಡ್ರ್ ಹಾಕಿದ್ದೀವಲ್ಲ ತಿರುಪತಿ ವೆಂಕಟೇಶ್ವರಂದು, ಮತ್ತು ಮನೆ ಬಾಗಿಲ ಮೇಲ್ಗಡೆ ಕಬ್ಬಾಳಮ್ಮ ದೇವಿಗೆ ಹೋಗಿದ್ವಿ. ಈಗ ಒಂದು ಆಲೆ 4-5 ವರ್ಷನ ಆಯ್ತು ನಾವು ಅಲ್ಲಿಗೆ ಹೋಗಿ ಬಂದು. ಆವಾಗ ತೊಗೊಂಬಂದಿದ್ವಿ ಕಾಯಿನ. ಆ ಕಾಯಿನ ಮನೆ ಬಾಗಿಲ ಮೇಲೆ ಕಟ್ಟಿರ್ತೀವಿ, ಯಾವುದೇ ನೆಗೆಟಿವ್ ಎನರ್ಜಿ ಒಳಗಡೆ ಬರದೇ ಇರಲಿ ಅಂತ ಅದನ್ನು ಕಟ್ತೀವಿ ಅಂತ.
ಫ್ರೆಂಡ್ಸ್ ನೋಡಿರಿ, ಪೂಜೆ ಆಯಿತು. ಪೂಜೆ ಮುಗಿಸಿದೆ. ಮುಗಿಸಿ ಈಗ ಚಹಾ ಕಾಸ್ಬೇಕು. ಇನ್ನೂ ನಮ್ಮ ಮನೆಯವ್ರು ಬಂದೇ ಇಲ್ಲ ನೋಡಿರಿ. ಟೈಮ್ ಅಲ್ಲಿ 7:30 ಹಾಕೊಂತು, ಇನ್ನೂ ಬಂದಿಲ್ಲ. ನೋಡಬೇಕು, ಅವ್ರು ಬಂದ ಮೇಲೆ ಚಹಾ ಕಾಸ್ಬೇಕೋ ಏನೋ ಇವಾಗ ಕಾಸ್ಬೇಕೋ ಗೊತ್ತಾಗ್ತಾ ಇಲ್ಲ. ಓ ನಾವೇನ ಈಗ ಚೇರ್ ಮೇಲೆ ಕುಂದ್ರಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈಗ ಅಡುಗೆ ಮಾಡಬೇಕು. ಅದೇ ಅಲಸಂದಿ ಕಾಳು ನೆನೆ ಹಾಕಿ ನೋಡಿರಿ, ಅವನ್ನ ಮಾಡಬೇಕು. ಹಾಗೆ ಇವತ್ತೊಂದು ಕಮೆಂಟ್ ಬಂದಿತ್ತು, ನೀವು ನಿಮ್ಮ ಮನೆಯವರ ಸಂಬಳದಲ್ಲಿ ಎಷ್ಟು ಸೇವಿಂಗ್ಸ್ ಮಾಡ್ತೀರಿ ಅಂತಂದು ಕೇಳಿದರು. ಕಮೆಂಟ್ ಬಾಕ್ಸ್ನಾಗ ಏನು ಹೇಳೋದಂತ ಹೇಳ್ಬಿಟ್ಟು ವಿಡಿಯೋದ ಮೂಲಕ ಹೇಳಾಕತ್ತೀನಿ ನೋಡಿರಿ. ಬರೋದೇ ಒಂದು ಸ್ವಲ್ಪ ನಮ್ಮ ಜೀವನಕ್ಕೆ ಆಗೋಷ್ಟು ಪೇಮೆಂಟ್ ಬರ್ತೈತಿ, ಅದರಲ್ಲಿ ಒಂದು ಚೂರನ್ನು ಕೂಡಿಡ್ತೀವಿ. ಇಷ್ಟು ಅಷ್ಟು ಕೂಡಿಡ್ತೀವಿ ಅಂತ ವಿಡಿಯೋದಾಗ ಹೇಳೋಕ್ಕಾಗಂಗಿಲ್ಲ ನೋಡಿರಿ. ಹಾಗಾಗಿ ಆಲ್ರೆಡಿ ನಾನು ನಮ್ಮದು ಬಜೆಟ್ ಪ್ಲ್ಯಾನಿಂಗ್ದು ವಿಡಿಯೋನೂ ಕೂಡ ಮಾಡಿ ಹಾಕೀನಿ, ನೋಡಿರಿ, ನೀವು ಕೂಡ ತುಂಬ ಜನ ನೋಡಿರಿ. ಅಷ್ಟು ಇಷ್ಟ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ತಿಂಗಳ ಸೇವಿಂಗ್ಸ್ ಮಾಡ್ತೀವಿ, ಒಂದೊಂದು ತಿಂಗ್ಳು ಆಗೋದೇ ಇಲ್ಲ. ಯಾಕಂದ್ರೆ ಸ್ಕೂಲ್ ಫೀಸ್ ಕಟ್ಟೋದು, ಮತ್ತು ಮನೆ ಬಾಡಿಗೆ ಕೊಡೋದು, ಮನೆಗೆ ಸಂತಿ ತರೋದು ಎಲ್ಲ ಒಟ್ಟಿಗೆ ಬಂದಿರುತ್ತೆ ಒಂದೊಂದು ತಿಂಗಳು. ಇವಾಗ ನಾವು ಹೊರಗಡೆ ಶಾಪಿಂಗ್ ಮಾಡೋಕೆ ಹೋದ್ವಿ ಮನೆಗೆ ಐಟಮ್ ಅಂದರೆ ಒಂದು 2 ತಿಂಗಳಿಗೆನ ಒಂದು 10-15 ಸಾವಿರ ರೂಪಾಯಿ ಬೇಕಾಗುತ್ತೆ. ಒಂದು ತಿಂಗ್ಳಿಗೆ 5,000 ಹಿಡಿದ್ರೂ 2 ತಿಂಗ್ಳಿಗೆ 10,000 ರೂಪಾಯಿ ಬೇಕಾ ಬೇಕು. ಅದ್ರಾಗ ಈಗಂತೂ ಎಲ್ಲವೂ ತುಟ್ಟಿ ಆಗ್ಬಿಟ್ಟವು, ಎಲ್ಲನೂ ಜಾಸ್ತಿನೇ ರೇಟು. ಹಾಗಾಗಿ ಹೊರಗಡೆ ಏನು ತರಕ್ಕೆ ಹೋದ್ವಿ ಅಂದರೆ ಎಷ್ಟು ಹೋಗುತ್ತಾ ಎಷ್ಟು ಬಿಡುತ್ತಾ ಹೇಳೋಕ್ಕಾಗಂಗಿಲ್ಲ. ನಾವು ಎಷ್ಟೇ ಲೆಕ್ಕನ ಬಜೆಟ್ ಪ್ರಕಾರ ಮಾಡ್ಬೇಕಂದ್ರೂ ಒಂದೊಂದು ಸಲ ಆಗೋದಿಲ್ಲ ನೋಡಿರಿ, ಒಂದೊಂದು ಸಲ ಹೆಚ್ಚು ಕಡಿಮೆ ಆಗಿಬಿಡ್ತೈತಿ. ಅಷ್ಟು ಇಷ್ಟಂತ ಸೇವಿಂಗ್ಸ್ ಮಾಡೋಕೆ ಹೋಗಂಗಿಲ್ಲ. ಒಟ್ಟಿನಲ್ಲಿ ನಮಿತನ ಹೆಸರಲ್ಲೇ ಒಂದು ಹೇಳಿನಿ, ಹಳೆ ವಿಧ ಸಾರಿ ಫ್ರೆಂಡ್ಸ್, ಹಳೆ ವಿಡಿಯೋದಾಗ ಹೇಳೀನಿ. ಆಕಿ ಅಕೌಂಟ್ ಮಾಡೀವಿ ಇದ್ರಾಗ ಪೋಸ್ಟ್ ಆಫೀಸ್ನಾಗ ಸುಕನ್ಯದ್ದು, ಅದು ಇಷ್ಟು ಮಾಡ್ತೀವಿ. ಮತ್ತು ಇನ್ನೇನಿಲ್ಲ, ಅಷ್ಟೇ. ಅಷ್ಟು ಇಷ್ಟ ಅಂತ ಹೇಳೋಕ್ಕಾಗಂಗಿಲ್ಲ ನೋಡಿರಿ. ಒಂದೊಂದು ತಿಂಗ್ಳು ಆಗುತ್ತೆ, ಒಂದೊಂದು ತಿಂಗ್ಳು ಆಗಲ್ಲ. ಒಂದು ತಿಂಗ್ಳು ಕಡಿಮೆ ಆದರೆ ಇನ್ನೊಂದು ತಿಂಗ್ಳು ಜಾಸ್ತಿ ಆಕೈತಿ. ಹಿಂಗೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅವ್ರದ್ದು ಜೀವನ. ನಮ್ದು ಹಂಗೈತಿ, ಬೇರೆಯವ್ರದ್ದು ಹೆಂಗೈತೆ ಗೊತ್ತಿಲ್ಲ. ಬೇರೆಯವ್ರದ್ದು ಜಾಸ್ತಿನೇ ಇರ್ಬೋದು, ಬೇರೆಯವ್ರದ್ದು ಕಡಿಮೆನೂ ಇರ್ಬೋದು. ಬಟ್ ಇಷ್ಟೇ ಅಷ್ಟೇ ಆಗುತ್ತಂತ ಹೇಳೋಕ್ಕಾಗಿಲ್ಲ. ಒಟ್ಟಿನಲ್ಲಿ ಒಂದು ಸಣ್ಣ ಅಮೌಂಟನ್ನು ಸೇವಿಂಗ್ಸ್ ಮಾಡ್ತೀವಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಂದಿದ್ರಾಗ ಹಂಗೆ ಖರ್ಚು ಮಾಡ್ಕೊತ ಹೋದ್ವಿ ಅಂದ್ರೆ ಎಲ್ಲನೂ ಖರ್ಚಾಗೇ ಹೋಗುತ್ತೆ, ಒಂದು ರೂಪಾಯಿನೂ ಉಳಿಯಂಗಿಲ್ಲ. ಅದ್ರಾಗ ನಾವು ಸಣ್ಣಗೆ ಕೂಡಿಟ್ಟು ಇದನ್ನು ಸೇವಿಂಗ್ಸ್ ಮಾಡಿದ್ರೆ ಆಗುತ್ತೆ. ಇನ್ನು ನಮ್ಮ ನಮಿತಾಗ ಒಂದು 500 ರೂಪಾಯಿ ಮಂತ್ಲಿ ಕೊಡ್ತೀವಿ ಆಕಿಗೆ. ನಾನು 1 ಲಕ್ಷ ರೂಪಾಯಿದು ಬಾಕ್ಸ್ ತರ್ಸಿದ್ದು ನೋಡಿರಿ, ಅದು 500 ರೂಪಾಯಿ ಅಂತೂ ಕಂಪಲ್ಸರಿ ಆಕಿ ಕಡೆಯಿಂದನೇ ಹಾಕಿಸ್ತೀನಿ. ಒಂದೊಂದು ಸಲ ನಾನೇ ಹಾಕ್ತೀನಿ. ಅದು ಯಾವಾಗ ತುಂಬುತ್ತಾ ಗೊತ್ತಿಲ್ಲ, ಯಾಕಂದ್ರೆ ಡೈಲಿ ಹಾಕಿದ್ರೆ ಬೇಗ ತುಂಬುತ್ತಾ. ಬಟ್ ಡೈಲಿ ಹಾಕೋ ಅಷ್ಟು ನಮ್ದೇನು ಬಿಸ್ನೆಸ್ ಅಲ್ಲ ಏನಲ್ಲ, ಮಂತ್ಲಿ ಪೇಮೆಂಟಿನ ಮ್ಯಾಗ ನೆಚ್ಕೊಂಡು ಕುಂತವ್ರು ನಾವು. ಪೇಮೆಂಟ್ ಬಂದಾಗ ಒಂದು 500 ರೂಪಾಯಿ ಕೊಡ್ತೀವಿ, ಅದಕ್ಕೆ ಹಾಕ್ತಾಳೆ ಅಷ್ಟೇ. ನಮ್ಮದು ಒಂದು ಸ್ವಲ್ಪ ಸಣ್ಣ ಅಮೌಂಟ್ ಸೇವಿಂಗ್ಸ್ ಆಕೈತಿ ಅಷ್ಟೇ, ಇನ್ನೇನಿಲ್ಲ. ಈಗ ಏನೋ ಹೇಳ್ಬೇಕಂದ್ರೆ ಎಲ್ಲನೂ ತುಟ್ಟಿ ಆಗೈತೆ ನೋಡಿರಿ. ಹಾಗಾಗಿ ಖರ್ಚು ಭಾಳ ಕಡಿಮೆ, ಇದು ಖರ್ಚು ಜಾಸ್ತಿ, ಆದಾಯ ಕಡಿಮೆ, ಖರ್ಚು ಜಾಸ್ತಿ ಅಂತಾರಲ್ಲ, ಹಂಗಾಗೈತಿ ನಮ್ಮದು. ನಮ್ಮ ನವ್ಯಂದ ಏನ ಇಲ್ಲಾಂದ್ರೆ ಒಂದು ಪ್ಯಾಂಪರ್ಸ್ ಡೈಪರ್ ಪ್ಯಾಕಿಗೆ ಎಷ್ಟು 450, ಹಾಂ 450, ಒಂದೊಂದು ಸಲ 470, 80 ಹಿಂಗೆ ತೊಗೊಂತಾರೆ, ಹೆಚ್ಚು ಕಡಿಮೆ ಆಕತಿ. ಇಲ್ಲೇ ಹೊರಗೆ ಹೋಗಿ ತೊಗೊಂಬಂದ್ರೆ. ಮೊನ್ನೆ ನಾನು 2 ಪ್ಯಾಕೆಟ್ ಆರ್ಡ್ರ್ ಮಾಡಿದ್ದೆ, ಈಗ 2 ಪ್ಯಾಕೆಟ್ ಖಾಲಿ ಆದವು. ಈಗ ಮತ್ತೆ ಒಂದು ಪ್ಯಾಕೆಟ್ ಓಪನ್ ಮಾಡೀನಿ, ಇನ್ನೊಂದು ಪ್ಯಾಕೆಟ್ ಐತಿ. ಸ್ಟಾಕ್ ಇರಲೇಬೇಕು ಅವು ಮನ್ಯಾಗ ಆಕಿಗೆ. ಅದು ಅಂತೂ ದೊಡ್ಡ ಖರ್ಚು ನಮ್ಗೆ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತಲ್ಲ. ಹಾಗಾಗಿ ಒಂದೊಂದು ಸಲ ಜಾಸ್ತಿ ಸೇವಿಂಗ್ಸ್ ಆಗುತ್ತೆ, ಒಂದೊಂದು ಸಲ ಕಡಿಮೆ ಸೇವಿಂಗ್ಸ್ ಆಗುತ್ತೆ. 450 ರೂಪಾಯಿ ಹಿಡಿದ್ರೂ ಎರಡಕ್ಕೆ 900 ರೂಪಾಯಿ ಆಗುತ್ತೆ. 10 ಒಂದು ಪ್ಯಾಕೆಟ್ನಾಗ 10 ಇರ್ತಾವೆ ನೋಡಿರಿ. 20 ದಿವ್ಸಕ್ಕೆ ಒಂದೊಂದು ದಿನ ಎರಡೆರಡು ಹೋಕ್ಕವು, ಒಂದೊಂದು ದಿನ ಒಂದೇ ಹೋಗುತ್ತೆ, ಹೇಳೋಕ್ಕಾಗಿಲ್ಲ. ಅದು ಆಕಿಗೆ ಬರೀ ಡೈಪರಿಗೆನ ಒಂದು ಎಷ್ಟು 1,000, 2,000, 2,000 3,000 ರೂಪಾಯಿ ಆಕಿ ಡೈಪರ್ಗೆನ ಬೇಕಾಗುತ್ತವೆ ಮಂತ್ಲಿ. ಇನ್ನು ಮನೆ ಬಾಡಿಗೆ ಒಂದು 8,000, ವಾಟ್ರ್ ಬಿಲ್ಲು ಅದು ಇದು, ಕರೆಂಟ್ ಬಿಲ್ಲು, ನಮಗೆ ತನ್ನ ಸ್ಕೂಲ್ ಫೀಸು ಒಂದೊಂದು ತಿಂಗ್ಳು ಕಟ್ತೀವಿ, ಒಂದೊಂದು ತಿಂಗ್ಳು ಕಟ್ಟಂಗಿಲ್ಲ. ಜಾಸ್ತಿ ಇದ್ದಾಗ ಹೋಗಿ ಜಾಸ್ತಿ ಕಟ್ಟಿಬಿಡ್ತೀವಿ. ಇಲ್ಲೇ ಆನ್ಲೈನಲ್ಲೇ ಕಟ್ಬೋದು ಆಕಿದೆ, ನಮ್ಮ ಸ್ಕೂಲಿಗೆ ಹೋಗಿ ಕಟ್ಬೇಕಂತೇನಿಲ್ಲ. ಹಿಂಗೆ ನೋಡಿರಿ. ಮತ್ತು ಇನ್ನು ಮನೆಗೆ ಅಂತೂ ಖರ್ಚಿಗೆ ಬೇಕಾ ಬೇಕು, ಹಾಲು, ಮೊಸರು, ಹೂವು ದೇವ್ರಿಗೆ ಪೂಜೆಗೆ ಅದೇ ಇದೇ ಖರ್ಚು ಅಂಥೇಳಿ ಇದ್ದೇ ಇರ್ತಾವೆ. ನಮ್ದೇನು ಜಾಸ್ತಿ ದೊಡ್ಡ ಅಮೌಂಟಲ್ಲಿ ನಾವು ಸೇವಿಂಗ್ಸ್ ಮಾಡಲ್ಲ, ಸಣ್ಣ ಚಿಕ್ಕದೊಂದು ಅಮೌಂಟಲ್ಲಿ ಸೇವಿಂಗ್ಸ್ ಮಾಡ್ತೀವಿ ನೋಡಿರಿ. ಎಷ್ಟು ಆಗುತ್ತಾ ಅಂತ ನಾನು ಅದನ್ನು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ, ಒಂದ್ಸಲ ಹೆಚ್ಚು ಕಡಿಮೆ ಆಕತಿ. ಹಿಂಗೆ ನೋಡಿರಿ. ಇನ್ನೇನಿಲ್ಲ, ಅವ್ರು ಕೇಳಿದ್ರಲ್ಲ ಹಂಗಾಗಿ ಅವರಿಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಲಾರ್ದ ವೀಡಿಯೋದೊಳಗೆ ನಾನು ತಿಳಿಸಿದೆ. ಬರ್ರಿ, ಈಗ ನಾನು ಚಹಾ ಇಡ್ತೀನಿ, ಮತ್ತು ಅಡುಗೆ ಮಾಡ್ತೀನಿ ನೋಡಿರಿ. ಈಗ ಅಲಸಂದಿ ಕಾಳು ತೊಳೆದು ಕುದಿಯಾಕಿಡ್ತೀನಿ. ಚಲೋ ನೆನೆಂದವು ಒಂದು 3 ವಿಜಲ್ ಕೂಗ್ಸಿನ ಮೆತ್ತಗೆ ಹಾಕವು ನೋಡಿರಿ ಫ್ರೆಂಡ್ಸ. ಕಾಳಿಗೆ ಒಂದು 2 ಗ್ಲಾಸ್ ನೀರು ಹಾಕಿ ಕುದಿಯೋಕ್ಕಿಟ್ಟೆ. ಇಲ್ಲಿ ಹಾಲು ಬಿಸಿಗಿಟ್ಟಿನಿ. ಚಹಾ ಏನು ಕಾಸಕ್ಕೆ ಹೋಗಲಿಲ್ಲ ಇವತ್ತು, ಟೈಮ್ ಆಯಿತು. ಹಾಗಾಗಿ ಚಹಾ ಬೆಳಗ್ಗೆ ಮಾಡ್ಕೊಂಡು ಕುಡಿದ್ರಾತು. ಈಗ ಬಿಸಿ ಮಾಡಿ ಇಟ್ಕೊತೀನಿ. ಸ್ವಲ್ಪ ಮುಚ್ಚಳ ಹಿಂಗೆ ಮುಚ್ತೀನಿ, ಯಾಕಂದ್ರೆ ಕುಕ್ಕರ್ದ ನೀರು ಸಿಡಿಯಂಗಿಲ್ಲ ಕಾಳಿಂದು, ಆದರೂ ಇರಲಿ ಸ್ವಲ್ಪ ಸೇಫ್ಟಿಗೆ ಅಂತಂದು. ಒಂದು ಹನಿ ಏನಾದರೂ ಅದ್ರಾಗ ಬಿತ್ತಂದ್ರೆ ಮತ್ತೆ ಒಡೆದ ಹೋಕ್ಕವು ಹಾಲು. ಅದಕ್ಕೆ ಈಗ ನಾನು ಈರುಳ್ಳಿ ಟೊಮೆಟೊನೆಲ್ಲ ಹೆಚ್ಕೊತೀನಿ
ಫ್ರೆಂಡ್ಸ್. ನೋಡಿರಿ, ಈಗ ಕಾಳು ಕುದ್ದಿದ್ವು, ಅದನ್ನು ತೆಗೆದ್ಬಿಟ್ಟು ಒಗ್ಗರ್ಣೆ ಕೊಡಾಕತ್ತೀನಿ ಫ್ರೆಂಡ್ಸು. ಒಗ್ಗರ್ಣೆಗೆ ಎಣ್ಣೆ ಬಿಸಿ ಮಾಡಿ ಸಾಸ್ವೆ ಜೀರಿಗೆ ಹಾಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತು ಈರುಳ್ಳಿನ ಕರಿಬೇವು ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ ಹಸಿ ಚಟ್ನಿ ಪುಡಿ, ಹಸಿ ಚಟ್ನಿನ ಹಾಕಿದ್ರೆ ಮಸ್ತ್ ಆಕೈತಿ ಪಲ್ಯ ಎಲ್ಲ.
ಹಸಿ ಚಟ್ನಿ ಮಾಡೋಕೆ ನೆನಪನ ಆಗಲಿಲ್ಲ. ಹಂಗೆ ಮೆಣ್ಸಿನ್ಕಾಯಿನ ಹೆಚ್ಚು ಹೆಚ್ಚು ಹಾಕಿ ಖಾಲಿನ ಆಗಿ ಹೋದ್ವು. ಈ ಸಲ ತರಕಾರಿ ತೊಗೊಂಬಂದ್ರೆ ರೆಡಿ ಮಾಡಿ ಇಟ್ಕೋಬೇಕು. ಶೇಂಗಾ ಚಟ್ನಿ ಪುಡಿ, ಹಸಿ ಚಟ್ನಿ ಪುಡಿ ಈ ಥರ ಇತ್ತು ಅಂದರೆ ಮನ್ಯಾಗ ಅಡುಗೆ ಒನ್ ನಂಬರ್ ಆಕತಿ ಫ್ರೆಂಡ್ಸ್. ಆಮೇಲೆ ಶೇಂಗಾದ ಪುಡಿ ಈ ಥರ ಮಾಡಿ ಇಟ್ಕೊಂಡು ಅಡುಗೆ ಮಾಡಿಬಿಟ್ರೆ ಮಸ್ತ್ ಇರ್ತೈತಿ, ರುಚಿ ಅಂತೂ ಸಖತ್ತಾಗಿರುತ್ತೆ. ಕಾಳಿಗೇನು ಅಷ್ಟು ನಾನು ಇದನ್ನು ಹಾಕಕ್ಕೆ ಹೋಗಲ್ಲ. ಶೇಂಗಾ ಪುಡಿ ಮತ್ತು ಹಸಿ ಚಟ್ನಿ ಹಾಕಿದ್ರೆ ಚೆನ್ನಾಗಿರ್ತೈತಿ. ಈ ತರಕಾರಿ ಮಾಡ್ತೀವಿ ನೋಡಿರಿ, ಬೆಂಡೆಕಾಯಿ, ಆಮೇಲೆ ಬದ್ನೆಕಾಯಿ, ಹೀರಿಕಾಯಿ, ಚವಳಿಕಾಯಿ, ಬೆಂಡೆಕಾಯಿ, ಈ ಥರ ತರಕಾರಿ ಬದ್ನೆಕಾಯಿ ಎಣ್ಗಾಯಿ ಮಾಡಿದಾಗ, ಹೀರಿಕಾಯಿ ಮಾಡಿದಾಗಂತೂ ಶೇಂಗಾ ಚಟ್ನಿ ಪುಡಿ ಮತ್ತು ಗುರೆಳ್ಳು ಚಟ್ನಿ ಪುಡಿ ಹಾಕಿ ಹಸಿ ಚಟ್ನಿ ಹಾಕಿ ಪಲ್ಯ ಮಾಡಿದ್ವಿ ಅಂದ್ರೆ 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ, ಅಷ್ಟು ಚೆನ್ನಾಗಿ ರುಚಿಯಾಗಿ ಬರ್ತೈತಿ ಪಲ್ಯ ಅಂತೂ. ಹಸಿ ಚಟ್ನಿನ ಮೇನ್ ಅದಕ್ಕೆ. ಹಂಗಾಗಿ ಈಗ ಸದ್ಯಕ್ಕೆ ತರಕಾರಿ ಖಾಲಿಯಾಗಿತ್ತಂತ ನಿನ್ನೆ ವಿಡಿಯೋದಾಗನೇ ಹೇಳಿದ್ದೆ. ಸಂಡೇ ಸ್ಯಾಟರ್ಡೆ ಹೋಗಿ ತರಬೇಕು ಅಂತಂದ್ವಿ. ಸ್ಯಾಟರ್ಡೇ ಇದಕ್ಕೆ ನಮ್ಮ ಮನೆಯವರು ಇದಕ್ಕೆ ಹೋದರು, ಡಿ ಮಾರ್ಟಿಗೆ ಹೋಗಿದ್ರು. ಅದು ನಾಳೆಗೆ ಬರ್ತಾ ವಿಡಿಯೋ. ಯಾಕಂದ್ರೆ ನಾನು ಹೋಗಿದ್ದಿಲ್ಲ, ನಮಿತಾಗ ಮತ್ತು ಅವರಿಗಿಬ್ಬರಿಗೆ ಕಳಿಸಿದ್ದೆ. ಯಾಕಪ್ಪ ಅಂದರೆ ಅವರಿಬ್ಬರನ್ನ ಯಾಕೆ ಕಳಿಸಿದ್ದೆ ಅಂದರೆ ನನಗೆ ಹೋಗೋಕೆ ಅಷ್ಟು ನನಗೂ ಕೆಲಸ ಇತ್ತು ಮನ್ಯಾಗ. ಅದಕ್ಕೆ ನಮ್ಮ ನಮಿತಾ ಮತ್ತು ಅವ್ರನ್ನ ಕಳಿಸಿದೆ. ನಮಿತಾ ಸ್ಕೂಲ್ ರಜೆ ಐತೆ ನೋಡ್ರಿ ಈಗ, ಹಾಗಾಗಿ ಆಕಿನೂ ಹೊರಗಡೆ ಅಡ್ಡಾಡ್ಕೊಂಬರಲಿ, ಅವ್ರ ಅಪ್ಪನ ಜೊತೆಗೆ ಹೋಗಲಿ ಅಂತ ಹೇಳ್ಬಿಟ್ಟು ಕಳಿಸಿದೆ. ಅವರಿಬ್ಬರನ್ನ ಬಿಟ್ಟು ನಾವಿಬ್ಬರು ಹೋಗ್ಬೋದಿತ್ತು, ಬಟ್ ಆಕಿನೂ ಮನ್ಯಾಗ ಇರ್ತಾವಳ್ರಿ, ಹಂಗಾಗಿ ಹೋಗಿ ಬರಲಿ ಆಕಿನೂ ಅಂತ ಹೇಳ್ಬಿಟ್ಟು ಆಕಿನ ಕಳಿಸಿದ್ದೆ. ಈಗ ನೋಡಿರಿ ಫ್ರೆಂಡ್ಸು, ಇದು ಅಲಸಂದಿ ಕಾಳು ಪಲ್ಯ ಮಾಡೋದಷ್ಟೇ ತೋರಿಸಿದೆ, ರೊಟ್ಟಿ ಮಾಡೋದೇನು ತೋರ್ಸೋಕೆ ಹೋಗಲಿಲ್ಲ. ಹಂಗಾಗಿ ಈಗ ಲಾಸ್ಟಲ್ಲಿ ರೊಟ್ಟಿ ಮಾಡಿದಾದಮೇಲೆ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡ್ಬೋದು ರೊಟ್ಟಿ, ಅಲಸಂದಿ ಕಾಳು ಪಲ್ಯ ಮತ್ತು ಅಗಸಿ ಚಟ್ನಿ ಹಾಕ್ಕೊಂಡಿನಿ. ಮೊಸರು ಬೇಕಂದ್ರೆ ಮೊಸರನ್ನು ಕೂಡ ಹಾಕ್ಕೊಂಡು ತಿನ್ನಲಿ ಅಂತೇಳ್ಬಿಟ್ಟು ಸೈಡಿಗೆ ಇಟ್ಟಿದ್ದೆ. ಮತ್ತು ಕುಕ್ಕರ್ನಾಗ ಒಂದು ಸ್ವಲ್ಪ ಅನ್ನನೂ ಕೂಡ ಮಾಡಿದ್ದೆ. ಯಾಕಂದ್ರೆ ನಾವೇ ಬರೀ ರೊಟ್ಟಿ ತಿಂದ್ರೆ ಹೊಟ್ಟೆ ತುಂಬಲ್ಲ ಆಕಿಗೆ. ಒಂದು ಸ್ವಲ್ಪ ಅನ್ನ ಉಣ್ಸಿದ್ರೆ ಇಷ್ಟಪಟ್ಟು ಉಣ್ತಾಳೆ. ಇಷ್ಟ ಇವತ್ತಿನ ವಿಡಿಯೋ. Thanks for watching.